ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ welcome ಮತ್ತೆ thank you so much. ಇದು ನಮ್ಮ ಪ್ರೆಸ್ ಫಸ್ಟ್ ಪ್ರೆಸ್ ಮೀಟ್ ಆಗಿರೋದ್ರಿಂದ ಇದರ ಮೊದಲು ನಾವು ತುಂಬ ಕಂಟೆಂಟ್ ಕೊಟ್ಟಿದ್ದೀವಿ. ಸುಧೀಂದ್ರ ವೆಂಕಟೇಶ್ ಸರ್ಗೆ ಎವ್ರಿ ಫಿಫ್ಟೀನ್ ಡೇಸ್ ನಾವು ಒಂದ್ಸಲ ಕಾಲ್ ಮಾಡಿ, ಸರ್ ಹೊಸದೊಂದು ಕಂಟೆಂಟ್ ಇದೆ ತಗೊಳ್ಳಿ ಅಂತ ಹೇಳಿದ್ವಿ. ನೀವೆಲ್ಲ ಅದಕ್ಕೆ ರೆಸ್ಪಾಂಡ್ ಮಾಡಿದ್ದೀರಾ, thank you so much. Like madam ಹೇಳಿದಾಗೆ ಒಂದು ಹೀರೋನ ಅಂತ ಕರೆದ್ರು ಅವರು, ಬಟ್ ನಾನು ಕಂಡಂತೆ ಈ ಒಂದು ಸಿನಿಮಾಕ್ಕೆ ಡೆಫಿನೆಟ್ಲಿ ಸ್ಟೋರಿಯಲ್ಲಿ ಕಥಾನಾಯಕ ನಾನಾಗಿರ್ಬೋದು, ಈ ಒಂದು ಪ್ರೊಸೆಸ್ಸಲ್ಲಿ ತುಂಬ ಜನ ಹೀರೋಗಳಿದ್ದಾರೆ. ಸೊ ನಾನು ಸರ್ ತಗೊಂಡಿಗೆ ಒಂದು ಐದು ನಿಮಿಷ ಟೈಮ್ ತಗೊಳ್ತೀನಿ, ಸಾರಿ. ಮೊದಲನೇದಾಗಿ ನನಗನ್ಸಿದ್ದು ಈ ಸಿನಿಮಾದ ಹೀರೋ ಅಂತ ಹೇಳಿದ್ರೆ ಪ್ರೊಡಕ್ಷನ್, ಪ್ರೊಡ್ಯೂಸರ್ಸ್. ಯಾಕಂತ ಹೇಳಿದ್ರೆ ಒಬ್ಬ ಅಪ್ಕಮಿಂಗ್ ಟೀಮ್ ಜೊತೆ ಒಂದು ಸಬ್ಜೆಕ್ಟ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಸಬ್ಜೆಕ್ಟ್ನ ಬರೆದಾಗ ನಾವು ಎಷ್ಟು ಅದ್ಭುತವಾಗಿ ಬೇಕಾದ್ರೆ ಬರಿಬೋದು. ಸ್ಕ್ರಿಪ್ಟನ್ನು ಪೆನ್ನಲ್ಲಿ ಬರೆಯೋದು ಅಥವಾ ಪೇಪರ್ ಮೇಲೆ ಬರೆಯೋದು ತುಂಬ ಈಸಿ ಆದ ಪಾರ್ಟ್. ಅದನ್ನ ಎಕ್ಸಿಕ್ಯೂಷನ್ ಅಂತ ಬಂದಾಗ ತುಂಬಾನೇ ಡಿಫ್ರೆಂಟ್ ಲೆವೆಲ್ ಆಫ್ ಎನರ್ಜಿ ಬೇಕಿರುತ್ತೆ ಪ್ರೊಡ್ಯೂಸರ್ಸ್ಗೆ. ಯಾಕಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ, ನಾವು ಕಾಡಲ್ಲಿ ಶೂಟ್ ಮಾಡ್ತೀವಿ ಅಥವಾ ಬೇರೆ ಒಂದು ಯಾವುದೋ ಒಂದು ಜಾಗದಲ್ಲಿ ಶೂಟ್ ಮಾಡ್ತೀವಿ ಅಂತ ಹೇಳಿದ್ರೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ನಮ್ಗೆ ಗೊತ್ತಿರಲ್ಲ. ನಾರ್ಮಲಿ ನಾವೆಲ್ಲದೂ ನಮ್ದು ಕಂಪ್ಲೀಟ್ ಟೀಮ್ ಇದೆ, ವರ್ಕ್ ಮಾಡ್ಕೊಳ್ತೀವಿ, ಪ್ಲಾನಿಂಗ್ ಇದೆ, ಎಕ್ಸಿಕ್ಯೂಷನ್ ಪ್ರಾಪರ್ ಆಗುತ್ತೆ ಅಂತೀವಿ. ಆ ಸ್ಪಾಟಿಗೆ ಹೋದಾಗ ಒಂದಿಷ್ಟು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಅರೈಸ್ ಆಗುತ್ತೆ. ಅರೈಸ್ ಆಗೋದು ಟೆಕ್ನಿಕಲಿ ಮತ್ತೆ ಕ್ರಿಯೇಟಿವ್ ಟೀಮ್ ಅವ್ರು ನಾವು ಅದನ್ನ ಹ್ಯಾಂಡಲ್ ಮಾಡ್ತೀವಿ, ಅದನ್ನ ಎಕ್ಸಿಕ್ಯೂಟ್ ಮಾಡೋದು ತುಂಬಾ ಈಸಿ. ಯಾಕಂತ ಹೇಳಿದ್ರೆ ನಮಗೆ ಬ್ಯಾಕ್ ಸಪೋರ್ಟ್ ಆಗಿ ಪ್ರೊಡ್ಯೂಸರ್ ನಿಂತಿದ್ದಾರೆ. ಸೊ ಸ್ಪೆಷಲಿ ವಿಜಯ್ ಅಣ್ಣ ಇರ್ಬೋದು, ನಾನು ಈ ಸಬ್ಜೆಕ್ಟ್ನ ಫಸ್ಟ್ ಅವ್ರ ಹತ್ರ ಮಾತಾಡಿದಾಗ ತುಂಬಾ ಸಪೋರ್ಟ್ ಮಾಡಿ, then Ramesh sir, ನಂತರ ದೀಪಕ್ ರಾಣೆ ಸರ್. ದೀಪಕ್ ರಾಣೆ ಸರ್ ಕನ್ನಡದಲ್ಲಿ ಅವ್ರದ್ದು ಮೊದಲನೇ ಸಿನಿಮಾ, ಮರಾಠಿಯಲ್ಲಿ ಒಂದು ಹತ್ತು ಸಿನಿಮಾ ಮಾಡಿದ್ದಾರೆ ಅವರು. ಒಂದು ಒಳ್ಳೆ ಪ್ರೊಡ್ಯೂಸರ್ ಮತ್ತೆ ಒಳ್ಳೆ ನಾಲೆಜ್ ಇರುವಂತ ಪ್ರೊಡ್ಯೂಸರ್. ಅವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಎವ್ರಿ ನೆಕ್ಸ್ಟ್ ಡೇ ನನಗೆ ಅದ್ರ ಬಗ್ಗೆ ಏನೋ ಒಂದು ಕಲಿತೀನಿ ನಾನು ಸಿನಿಮಾದ ಬಗ್ಗೆ. ಡೆಫಿನೆಟ್ಲಿ ವಿಜಯ್ ಅಣ್ಣ ಇರ್ಬೋದು, ಮತ್ತೆ ಒಂದು ನಮ್ದು ಎಂಟೈರ್ ಟೀಮ್ ಅಷ್ಟು ಜನ ಎದುರುಗಡೆ ಬಂದು ನಿಂತ್ಕೊಂಡು ಎವ್ರಿ ನೆಕ್ಸ್ಟ್ ಟೈಮ್ ಏನಾಗುತ್ತೆ ಅಂತ ಹೇಳಿದ್ರೆ ನಾನು ಮತ್ತು ರಾಘವೇಂದ್ರ ಸರ್ ಮಾತಾಡಿ ಒಂದು ಬಜೆಟ್ನ ಇದು ಮಾಡಿ ಅಥವಾ ಇಷ್ಟರಲ್ಲಿ ಫಿನಿಶ್ ಮಾಡ್ಬೇಕಂತ ಹೇಳಿದ್ರೆ ಪ್ರತಿ ಸಲನೂ ಏನಾದರೂ ಒಂದಿಷ್ಟು ಜಾಸ್ತಿ ಆಗೋದು. ರಾಘವೇಂದ್ರ ಸರ್ ಫಸ್ಟ್ ಹೇಳೋದು ವಿಜಯಣ್ಣ ಹತ್ರ, ಕಡೆ ವಿಜಯಣ್ಣ ಹತ್ರ ಮೆಲ್ಲ ನಾನು ಹೇಳೋದು ವಿಜಯಣ್ಣ ಅದು ಬೇಕು ವಿಜಯಣ್ಣ ಅಂತ ಹೇಳಿದ್ರೆ. So so it's a beautiful part. ಮತ್ತೆ ಅಗೇನ್ ಪ್ರತಿಯೊಬ್ಬರಿಗೂ ಇದರಲ್ಲಿ ನಮ್ಮ ಪ್ರೊಡಕ್ಷನ್ ಟೀಮಲ್ಲಿ ನನಗನ್ಸುತ್ತೆ ಮೊದಲನೇದಾಗಿ ಎಲ್ಲರಿಂದ ದೊಡ್ಡ ಹೀರೋ ಪ್ರೊಡ್ಯೂಸರ್ಸ್. ಅವ್ರು ಉಳಿದ್ರೆ ಎಷ್ಟೋ ಇನ್ನೊಂದು ಸಿನಿಮಾ ಮಾಡ್ತಾರೆ, ಇನ್ನೊಂದಿಷ್ಟು ಜನ ಲೈಫ್ ಕೊಡ್ತಾರೆ. Thank you so much ಮೊದಲನೇದಾಗಿ ನಿಮಗೆ. ಎರಡನೇ ಅಂದ್ರೆ ಹೀರೋಗಳನ್ನ ಕ್ಯಾಟಗರೈಸ್ ಮಾಡೋದು ಬೇಡ, ಇವರು ಈಕ್ವಲ್ ಹೀರೋನೇ ನಮ್ಮ ಸಡಗರ ರಾಘವೇಂದ್ರ ಸರ್. ಇವ್ರ ಬಗ್ಗೆ ಅವ್ರು ಸರ್ ಹೇಳಿದ್ರು ಮುಂಗಾರು ಮಳೆ ಎಲ್ಲ ಒಟ್ಟಿಗೆ ಮಾಡಿದ್ವಿ, ಅದ್ರ ನಂತರ ಹೇಗೆ ಏನಂತ. ಬಟ್ ಮುಂಗಾರು ಮಳೆ ಮಾಡ್ಬೇಕಾದ್ರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್, ಅವರು ಅಸೋಸಿಯೇ ಕೋ ಡೈರೆಕ್ಟರ್. ಆ ಜರ್ನಿಯಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಟೀಚ್ ಮಾಡೋದು ಅಂತ ಹೇಳಿದ್ರೆ ನಮ್ಮ ಡೈರೆ ಕೋ ಡೈರೆಕ್ಟರ್. ಎಷ್ಟು ಸಲ ಬೈಸ್ಕೊಂಡಿದ್ದೀವಿ, ಎಷ್ಟು ಸಲ ಉಸ್ಕೊಂಡಿದ್ದೀವಿ, ಅದೆಲ್ಲ ಬೇರೆ ಪಾರ್ಟ್. ಬಟ್ ಅಲ್ಲಿ ನಾನು ನೋಡಿದ್ದೇನಂತ ಹೇಳಿದ್ರೆ ನನಗೆ ರೈಟ್ ವೇಯಲ್ಲಿ ಸಿನಿಮಾನ ಇಂಟ್ರೊಡ್ಯೂಸ್ ಮಾಡಿದಾರೆ ಇವರು. ಡೆಫಿನೆಟ್ಲಿ ಶಶಾಂಕ್ ಸರ್ ಆಲ್ವೇಸ್ ನನ್ನ ಗುರುನೇ. ಡೆಫಿನೆಟ್ಲಿ ಶಶಾಂಕ್ ಸರ್ನ ಬಿಟ್ಟ ಮೇಲೆ ನಾನು ಶಶಾಂಕ್ ಸರ್ಗೆ ಮೆಸೇಜ್ ಹಾಕಿ ಅವ್ರ ಹತ್ರ ಅಸಿಸ್ಟೆಂಟ್ ಆದಾಗ ನನ್ನನ್ನು ರೈಟ್ ವೇಲಿ ಗೈಡ್ ಮಾಡಿದ್ದೀವರು. ನಾನು ಆಲ್ವೇಸ್ ನಾನು ಜಿಲ್ಕ ಡೈರೆಕ್ಷನ್ ಮಾಡುವಾಗ ನಮ್ಮ ಟೀಮ್ ಜೊತೆ ಏನು ಹೇಳ್ತಿದ್ದೆ ಅಂತ ಹೇಳಿದ್ರೆ, ಮಗ ಲೈಫಲ್ಲಿ ಒಂದು ಇನ್ನೊಂದು ಸಿನಿಮಾ ಅಥವಾ ಇನ್ನೊಂದೊಂದು ಲೆವೆಲ್ ದೇವ್ರು ನನಗೆ ಏನಾದರೂ ಒಂದು ಅಪರ್ಚುನಿಟಿ ಕೊಟ್ಟರೆ ನಾನು ಸಡಗರ ರಾಘವೇಂದ್ರ ಸರ್ಗೆ ಒಂದು ಸಿನಿಮಾ ಮಾಡಬೇಕು, ಯಾಕಂದ್ರೆ ಅವ್ರು ತುಂಬ ಕಲಿಸಿದ್ದಾರೆ ನನಗೆ ಅನ್ನುವಂಥ ಒಂದು ಫೀಲಿಂಗ್ ಇತ್ತು. ಅದೇ ಫೀಲಿಂಗಿಂದ ಸರ್ ನಾನು ನಿಮಗೆ ಈ ಸಿನಿಮಾನ ಇದು ಮಾಡಿದ್ದು. ಸೊ ಜಿಲ್ಕ ಆದ ನಂತರ ಸರ್ ಮುಂಬೈಗೆ ಬಂದ್ರು ಒಂದು ಕಾಮಿಡಿ ಸ್ಟೋರಿ ಇಟ್ಕೊಂಡು. ಸೊ ನನ್ನ ಫಸ್ಟ್ ಟೈಮ್ ಆಗಿರೋದಂತ ಸೆಕೆಂಡ್ ಸಿನಿಮಾಕ್ಕೆ. ಸೊ ನನಗದು ಯಾಗಿ ಅಂದ್ರೆ ಯಾಕೋ ಒಂದು ಸ್ವಲ್ಪ ಅಂದ್ರೆ ನನಗೆ ಕಾಮಿಡಿ ಇವಾಗ ಸದ್ಯಕ್ಕೆ ಬೇಡ ಅನಿಸ್ತು. ಅವಾಗ ನನ್ನ ಹತ್ರ ಒಂದು ಸ್ಟೋರಿ ಲೈನ್ ಇದೆ ಸರ್, ಇದ್ರ ಬಗ್ಗೆ ವರ್ಕ್ ಮಾಡೋಣ, ಇದನ್ನ ಮಾಡೋಣ ಅಂತ ಹೇಳಿ ಆಸ್ ಎ ಟೀಮ್ ಆಗಿ ನಾವು ಅದು ಮಾಡಿದಂಥ ಸಿನಿಮಾ. ಮೂರನೇದಾಗಿ ನಮ್ಮ technicians, cameraman sir, I love you. ನಿಮ್ಮನ್ನ ಲವ್ ಮಾಡಿದಷ್ಟು ಪ್ರಪಂಚದಲ್ಲಿ ಯಾರನ್ನೂ ಲವ್ ಮಾಡೋಕ್ಕಿಲ್ಲ ನಾವು. ಯಾಕಂತ ಹೇಳಿದ್ರೆ ನಾವು ಡೆಫಿನೆಟ್ಲಿ ರಾಘವನ್ ಸರ್ ಹೇಳಿದಾಗೆ ಮ್ಯಾಕ್ಸಿಮಮ್ ಎಂಟು ಅವರ್ ಹತ್ತು ಗಂಟೆ ಕಾಲ್ ಶೀಟ್ ಇದ್ರೆ ಹನ್ನೆರಡು ಗಂಟೆ ಆದ್ರೂ ನಾನು ನಿನ್ನೆ ಅಲ್ಲಿ ಯಾರ ಹತ್ರ ಹೇಳ್ತಿದ್ದೆ, ಅವರು ಪೂರ ದಿನ ಕ್ಯಾಮರಾದ ಮುಂದೆ ಹೀಗೆ ನಿಲ್ತಾ ಇದ್ರು. So thank you so much sir, Varadaraj sir ಮತ್ತೆ ನಮ್ಮ ಫೈಟ್ ಮಾಸ್ಟರ್ಸ್. ಯಾಕಂತ ಹೇಳಿದ್ರೆ ಈ ಆಕ್ಷನ್ ಸೀಕ್ವೆನ್ಸ್ ಬಗ್ಗೆ ಹೇಳಿದಾಗ ಒಂದು ಆಕ್ಸಿಡೆಂಟ್ ಇನ್ಸಿಡೆಂಟ್ ಹೇಳ್ತೀನಿ ನಾನು ನಿಮಗೆ. ಚಿಕ್ಕಮಗಳೂರು ಹಿಲ್ಸಲ್ಲಿ ಶೂಟ್ ಮಾಡ್ತಿದ್ವಿ. ಮೇಘ ಅವರಿಗೆ ಒಂದು, ಯಾಕಂದ್ರೆ ನಮ್ಮ ಸ್ಟೇ ಇಂದ ಹಿಲ್ಸಲ್ಲಿ ಶೂಟ್ ಮಾಡೋದ್ರಿಂದ ವಾಶ್ರೂಮ್ ಹೋಗ್ಲಿಕ್ಕೆ ಏನಿಲ್ಲ ಅಂದ್ರು ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ನಮಗೆ ವಾಕ್ ಮಾಡ್ಕೊಂಡೇ ಬರಬೇಕಿತ್ತು. ಆ ಗ್ಯಾಪಲ್ಲಿ ಲಂಚ್ ಬ್ರೇಕ್ ಬಿಟ್ರು ರಾಘವನ್ ಸರ್. ಲಂಚ್ ಬ್ರೇಕ್ ಬಿಟ್ಟಾಗ ನನಗೂ ಮತ್ತೆ ರಾಘವನ್ ಸರ್ ಹೇಗೆ ಅಂತ ಹೇಳಿದ್ರೆ, ಪ್ರೊಡಕ್ಷನ್ ಇಂದ ನಾವು ತುಂಬಾನೇ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ನಮ್ಗೆ ಗೊತ್ತಿದೆ. ರಾಘವನ್ ಸರ್ ಹೇಗಂತ ಹೇಳಿದ್ರೆ ಊಟನೇ ಮಾಡಲ್ಲ, ಒಂದು ಸಿಗರೇಟ್ ಹೊಡ್ಕೊಂಡು ನಾನು ಊಟ ಮಾಡೋದ್ರೊಳಗಡೆ ಬಂದ್ಬಿಟ್ರು. ಒಂದು ಕವೀಶ್ ಫ್ಲೈ ಕ್ಯಾಮರಾ ರೆಡಿ ಇದ್ದಾರೆ, ಒಂದು ಓಡೋ ಶಾಟ್ ತಗೊಳ್ಳೋಣ ಅಂತ ಹೇಳಿದ್ರು. ನಾನು ಆಯ್ತು ಸರ್ ಅಂತ ಹೇಳಿದೆ, ಬಂದೆ. ನೋಡಿದ್ರೆ ಒಂದು ಸ್ಲೋಪ್ ಅಲ್ಲಿ ಡೌನ್ವರ್ಡ್ಸ್ ಆಗಿ ಓಡಬೇಕಿತ್ತು. ಆವಾಗ ನನ್ನ ಬಾಡಿ ವೆಯ್ಟ್ ಸುಮಾರು ಒಂದು seventy five seventy eight kilo ಇತ್ತು. ಓಡಿ ಬರ್ತಾ ಇರ್ಬೇಕಾದ್ರೆ ಒಂದು ಕಲ್ಲಿಂದ ಜಂಪ್ ಮಾಡ್ಲಿಕ್ಕಿತ್ತು. ಜಂಪ್ ಮಾಡಿದಾಗ ಕಾಲು ಟ್ವಿಸ್ಟ್ ಆಯ್ತು. ಸೊ ಅವಾಗ ನನ್ನ ಬಾಡಿ ವೆಯ್ಟ್ ಏನಿದೆ, ನನ್ನ ಸ್ಪೀಡ್ ಏನಿತ್ತಲ್ವ ಅದರಿಂದ ಇಂಟು ಫೋರ್ ಟೈಮ್ಸ್ ಸ್ಪೀಡ್ ಜಾಸ್ತಿ ಆಯಿತು. ಲಿಟ್ರಲಿ ನಾನು ತುಂಬ ಲಕ್ಕಿ, ಯಾಕಂತ ಹೇಳಿದ್ರೆ ಆ ಒಂದು ಇನ್ಸಿಡೆಂಟ್ ನಾನು ಉಳ್ಕೊಂಡಿದ್ದೆ. ಯಾಕಂದ್ರೆ ಸೀದಾ ಹೋಗಿದ್ರೆ ನಾನು ಕೆಳಗಡೆ ಬೀಳ್ತಿದ್ದೆ ಪ್ರಪಾತಕ್ಕೆ. ನಾನೇ ಒಂದು ಪಾಯಿಂಟ್ ಅಲ್ಲಿ ರೈಟ್ ಸೈಡ್ ಜಂಪ್ ಮಾಡ್ಕೊಂಡು ಕಂಪ್ಲೀಟ್ ಇದೆಲ್ಲ ಒಚ್ಚ ಹೋಗಿತ್ತು, ಮತ್ತೆ ಕಂಪ್ಲೀಟ್ಲಿ ಲಿಗಮೆಂಟ್ ಆಗಿತ್ತು. ಸೊ ಒಂದು ಆರು ತಿಂಗಳ ರೆಸ್ಟ್, ಅದ್ರ ಮಧ್ಯೆ ಸುಮಾರೆಲ್ಲ ಪ್ರೊಡಕ್ಷನ್ ಅಗೈನ್ ಟೇಕ್ ಕೇರ್ ಮಾಡಿದ್ರು. Thank you so much for that. ಮತ್ತೆ ನಮ್ಮ ಟೆಕ್ನಿಕಲ್ ಟೀಮಲ್ಲಿ ನೆಕ್ಸ್ಟ್ ಉಳಿದಿದ್ದು ಸರ್ ನಮ್ಮ ಈಗ ಟೆಕ್ನಿಷಿಯನ್, ಮೇಜರ್ ಟೆಕ್ನಿಷಿಯನ್ ಆಯಿತು, ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ನ ಹುಡುಗರು ಅಥವಾ ನಮ್ಮ ಲೈಟ್ ಬಾಯ್ಸ್ಗಳು ಅಥವಾ ಜಿಮ್ಮಿ ಮತ್ತು ಅದನ್ನೆಲ್ಲ ಪಿಕ್ ಮಾಡೋರು. ರಾಘವೇಂದ್ರ ಸರ್ ಸರ್ ಯಾವುದೋ ಒಂದು ಲೊಕೇಶನ್ ಅಲ್ಲಿ ನಾವು ಹೋಗ್ಲಿಕ್ಕೆ ಮೂರು ದಿನ ರಸ್ತೆ ಮಾಡಿದ್ರು ಪಾಪ ಅವರು. ನಮ್ಗೆ ಹೋಗ್ಲಿಕ್ಕೆಲ್ಲ ಹಗ್ಗ ಇಳಿಸಿ ಎಲ್ಲ ಕರ್ಕೊಂಡು ಹೋದ್ರು. ಅಲ್ಲಿ ಜಿಮ್ಮಿನ ವೆಯ್ಟ್ನ ಎತ್ಕೊಂಡು ಹೋಗೋದಿದೆಯಲ್ಲ, ಯಾವುದೋ ಒಂದಿನ ನಾನು ಹೀಗೆ ನಮ್ಮ ಟೀಮ್ ಹತ್ರ ಮಾತಾಡಿ, ಮಗ ಇವತ್ತು ರಾತ್ರಿ ಎಲ್ರಿಗೂ ಏನಾದ್ರು ಒಂದು ವ್ಯವಸ್ಥೆ ಮಾಡ್ಬೇಕಂತ ನೆಕ್ಸ್ಟ್ ಡೇ ಬಂದ್ಕೊಂಡು ಇನ್ನೂ ಎನರ್ಜಿ ಇಲ್ಲ ಅಣ್ಣ, thank you ಅಣ್ಣ, ಎನರ್ಜೆಟಿಕ್ ಆಗಿದ್ದೀವಿ ಅಂತ. ಯಾಕಂತ ಹೇಳಿದ್ರೆ it's very difficult. ನಾವು ನಾರ್ಮಲಲ್ಲಿ ಹೋಗಿ ಬರಲಿಕ್ಕೆ ನಮಗೆ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬೇಕಾಗುವಾಗ ಅಷ್ಟು ವೆಯ್ಟನ್ನು ಆರ್ಟ್ ಡಿಪಾರ್ಟ್ಮೆಂಟ್ ಮತ್ತೆ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡು ಆ ಲೊಕೇಶನ್ಗೆ ತಗೊಂಡೋಗಿ ಮಾಡೋದು ತುಂಬಾನೇ difficult. Thank you so much. ಮತ್ತು ಸ್ಪೆಷಲಿ ನಮ್ಮ ಟೀಮ್, ಪ್ರೊಡಕ್ಷನ್ ಟೀಮ್, ಯಾಕಂದ್ರೆ ಅವ್ರು ಎಲ್ಲ ಕೆಲಸನೂ ಮಾಡಿದ್ರು. ಆರ್ಟ್ ಡಿಪಾರ್ಟ್ಮೆಂಟ್ ಕೆಲಸನ, ಲಗೇಜ್ ಎತ್ತೋದ್ರಿಂದ ಹಿಡಿದು, ಊಟ ಕೊಡೋದ್ರಿಂದ ಹಿಡಿದು, ಡ್ರೈವರಿಂದ ಹಿಡಿದು ಎ ಟು ಝಡ್ ಕೆಲಸಕ್ಕೆ ಸುನೀಲ್, ಆರ್ಯನ್, ಮಂಜು, ನಮ್ಮ ಮಂಜು ಆರ್ಯನ್ ಅವನೇ, ಸೂರಜ್, ಸಚಿನ್, ಸೊ ನಮ್ಮ ಎಂಟೈರ್ ಟೀಮ್, ಡೈರೆಕ್ಷನ್ ಟೀಮ್ ಅವರು. ಯಾಕಂದ್ರೆ ಅವ್ರ ಎಫರ್ಟ್ ನಾರ್ಮಲಿ ನಮ್ಗೆ ಗೊತ್ತಾಗಲ್ಲ, ಅವ್ರಿಲ್ದೆ ಯಾವುದು ಕೆಲಸನೇ ಆಗಲ್ಲ. So thank you so much. ಇನ್ನೊಂದು ಸ್ಪೆಷಲ್ ವ್ಯಕ್ತಿ ನಾನು thanks ಹೇಳಲಿಕ್ಕಿದೆ. ಯಾಕಂತ ಹೇಳಿದ್ರೆ ಶೂಟಿಂಗ್ ಆದ ನಂತರ ನನಗೆ ಆಲ್ಮೋಸ್ಟ್ ಡಾಕ್ಟರ್ ಹೇಳಿದ್ರೆ ನೀವು ಆಪರೇಷನ್ ಮಾಡ್ಕೊಳ್ಳಿ ಕಾಲ್ನ, ಇಲ್ಲ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗತ್ತೆ ಅಂತ ಹೇಳಿದ್ರೆ. ಸೊ ಆ ಟೈಮಲ್ಲಿ ನಾವು ಪ್ರೊಡಕ್ಷನ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಮೂಮೆಂಟ್ ಆದಾಗ ನನಗನ್ಸ್ತು ನನ್ನ ಕಾಲ್ ಆಪರೇಷನ್ ಮಾಡ್ಕೊಳ್ಳೋದಕ್ಕಿಂತ ಜಾಸ್ತಿ ಪ್ರಾಜೆಕ್ಟನ್ನು ಫಿನಿಶ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆ ಪಾಯಿಂಟ್ ಟೈಮಲ್ಲಿ. ಸೊ ಫ್ರ್ಯಾಕ್ಚರ್ ಲೆಗ್ಗಲ್ಲಿ ನಾವು ಆಲ್ಮೋಸ್ಟ್ ಶೂಟಿಂಗ್ನ ಫಿನಿಶ್ ಮಾಡಿದ್ವಿ, ಕಾಲಿಗೆ ಬ್ಯಾಂಡೇಜ್ ಕಟ್ವಿ ಇದೆಲ್ಲ ಮಾಡ್ಕೊಂಡು. ಶಬೀರ್ ಬಾಯ್ ಅಂತ ನಮ್ಮ ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬರು ಇದ್ದಾರೆ. ಪ್ರತಿದಿನ ಸರ್ ಶೂಟಿಂಗ್ ಹೋದ ಕೂಡಲೇ ಒಂದು ಏನೋ ಒಂದು ಅವರು ಆಯಿಲ್ ತಂದು ಬಿಸಿ ಏನೆಲ್ಲ ಮಾಡಿ ಇದು ಮಾಡೋರು. ಲಂಚ್ ಬ್ರೇಕಲ್ಲಿ ಎಲ್ಲ ಊಟಕ್ಕೆ ಹೋಗ್ತಿದ್ರು ಅವ್ರು. ನನ್ನ ಕಾಲ್ನ ಮತ್ತೆ ವಾಪಸ್ ಮಾಡಿ ಅದನ್ನ ಲೆವೆಲಿಗೆ ತಂದಿದ್ದು Shabeer Bhai. Shabeer Bhai, I love you so much, thank you so much. ಯಾಕಂದ್ರೆ ನಾನು ನಿಮಗೆ ಕ್ರೆಡಿಟ್ ಹೇಳಿಲ್ಲ ಅಂತ ಹೇಳಿದ್ರೆ literally I feel like thank you so much. And ಲಾಸ್ಟ್ದಾಗ ಬಂದು ನಮ್ಮ team Megha, Arjun Bhai, Arjun sir and Virat, Shivani, Ashwini ಮತ್ತೆ ಬಿ ಸುರೇಶ್ ಸರ್. ಯಾಕಂತ ಹೇಳಿದ್ರೆ ಎರಡು ಲ್ಯಾಂಗ್ವೇಜಲ್ಲಿ ಸಿನಿಮಾ ಮಾಡೋದಂತ ನಾವು ಡಿಸೈಡ್ ಮಾಡೋದು ತುಂಬ ಈಸಿ, ಬಟ್ ಆ ಲ್ಯಾಂಗ್ವೇಜಿಗೆ ರೆಸ್ಪೆಕ್ಟ್ ಕೊಟ್ಟು ಅವ್ರು ನಮ್ಮಲ್ಲಿ ಉಡುಪಿಗೆ ಬಂದು ಆ ಲ್ಯಾಂಗ್ವೇಜನ್ನು ಕಲಿತು ಅವ್ರು ನನಗೆ ಒಂದಿನ ವಿಡಿಯೋ ಕಾಲಲ್ಲಿ ಒಬ್ಬರ ಕನ್ನಡ ಟೀಚರ್ ಇಂಟ್ರೊಡ್ಯೂಸ್ ಮಾಡೋದು. ಏನು ಕೇಳಿದ್ರೆ ನಾವೆಲ್ಲ ಒಂದು ಟೀಮ್ ಅಪ್ ಆಗಿ ಒಂದು ಟೀಚರ್ನ ಅಸೈನ್ ಮಾಡ್ಕೊಂಡಿದ್ದೀವಿ, ಅವ್ರ ಹತ್ರ ಡೈಲಿ ಒನ್ ಅವರ್ ನಾವು ಟೈಮ್ ತಗೊಂಡು ಕನ್ನಡ ಕಲಿತಿದ್ದೀವಿ ಅಂತ ಹೇಳಿ. ಸ್ಪೆಷಲ್ ಆ್ಯಂಡ್ ಮೇಘ, ಮೇಘಂಗೂ ಮರಾಠಿಯಿಂದ ಒಂದು ಟೀಚರ್ನ ಕೊಟ್ಟು ಸೊ ತುಂಬ ಎಫರ್ಟ್ ಹಾಕಿದ್ದೆ ಎರಡು ಲ್ಯಾಂಗ್ವೇಜ್ ಮಾಡುವಾಗ. ಸೊ ನಿಮ್ಗೆಲ್ರಿಗೂ thank you so much. ಈ ಸಿನಿಮಾಕ್ಕೆ ನೀವೆಲ್ಲ ಇನ್ನೂ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಸಪೋರ್ಟಿಂದನೇ ನಾವು ಬೆಳೆಯೋಕ್ಕಾಗೋದು. Thank you so much, love you all, thank you so much.
ಆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಮಾತಾಡ್ಬಿಟ್ರು, ನಾನಿನ್ನೇನು ಮಾತಾಡಲಿ. ಎಲ್ಲರೂ ಇರೋ ಸಿನಿಮಾ ಕಥೆಯಿಂದ ಹಿಡಿದು ಏನೇನಾಯ್ತು ಎಲ್ಲಾನು ಹೇಳ್ಬಿಟ್ರು. ಸೊ ನಾನು ಈ ಸಿನಿಮಾದಲ್ಲಿ after operation London cafe ಬಂದು ಇದೊಂದು ಪ್ರೀಕ್ವಲ್ ಸಿನಿಮಾ. ಅಂದರೆ ಇದರಲ್ಲಿ ಒಂದು ಸಣ್ಣದಾಗಿ ಒಂದು ಮಿಲಿಟರಿ ಪೋರ್ಷನ್ ಏನಿದೆ ಅದನ್ನು ನಾವು ನೆಕ್ಸ್ಟ್ ಪಾರ್ಟಲ್ಲಿ ತೋರ್ಸೋದಕ್ಕೆ ಹೊರಟಿದ್ದೀವಿ. ಇದರಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು ಒಂದು ಬಜಾರಿ ಪಾತ್ರ, ತುಂಬ ಬಜಾರಿ ಪಾತ್ರದಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ ಈ ಸಿನಿಮಾದಲ್ಲಿ. ಕತೆ ತುಂಬ ಚೆನ್ನಾಗಿದೆ. ಆ, ಏನಿಲ್ಲ ಅಂದರೂ ಸಡಗರ ರಾಘವೇಂದ್ರ ಸರ್ ನನ್ನ ಕತೆನ ಒಂದು ನಾಲ್ಕೈದು ಸತಿ ಹೇಳಿದ್ದಾರೆ. ಸ್ಕ್ರಿಪ್ಟ್ ಸಮೇತ ಕಂಪ್ಲೀಟಾಗಿ ಕೂರಿಸ್ಕೊಂಡು ಹೀಗೆ ಬರುತ್ತೆ ಹಾಗೆ ಬರುತ್ತೆ ಅಂತ ತುಂಬ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಆ್ಯಕ್ಟಿಂಗ್ ಮಾಡುವಾಗಲೂ ಅಷ್ಟೇ. ಆಮೇಲೆ ಭಾಷೆ ಭಾಷೆ ನಮ್ಮ ಕನ್ನಡ ಅಂದಮೇಲೆ ನಾವು ಮಾತಾಡೇ ಮಾತಾಡ್ತೀವಿ, ಬಟ್ ಮರಾಠಿ ಅನ್ನೋ ಭಾಷೆ ಬಂದಾಗ ನನಗೆ ಸ್ಟಾರ್ಟಿಂಗ್ ತುಂಬ ಭಯ ಇತ್ತು. ಯಾಕಂದರೆ ನನಗೆ ಮರಾಠಿ ಗೊತ್ತೇ ಇಲ್ಲ, ನಾನು ಮಾತಾಡೂ ಇಲ್ಲ, ನನಗೆ ಅರ್ಥನೂ ಆಗ್ತಿರ್ಲಿಲ್ಲ. ಸೊ ಅಟ್ ಎ ಟೈಮೇ ಮರಾಠಿ ಮತ್ತು ಕನ್ನಡ ಭಾಷೆನ ಎರಡೂ ಶೂಟ್ ಮಾಡ್ತಾರೆ ಅಂದಾಗ ನಂಗೆ ತುಂಬ ಭಯ ಆಗಿತ್ತು. ಹೇಗಪ್ಪ ಮರಾಠಿ ಮಾತಾಡಲಿ, ಏನು ಮಾತಾಡಲಿ, ಏನೂ ಗೊತ್ತಿಲ್ಲ. ಜೊತೆಗೆ ಮರಾಠಿ ಆರ್ಟಿಸ್ಟ್ಗಳೆಲ್ಲರೂ ಬೇರೆ ಇದ್ದರು. ಸೊ ಅವ್ರ ಜೊತೆಗೆ ನಾನು ನಿಂತ್ಕೊಂಡು ಹೇಗೆ ಮಾತಾಡೋದು ಅನ್ನೋ ಒಂದು ಭಯ ತುಂಬಾ ಇತ್ತು. ಬಟ್ ಅದಾದ ನಂತರ ನನಗೆ ಅಂತ ಒಂದು ಮರಾ ಮರಾಠಿ ಟೀಚರ್ನ ನನಗೆ ಅವರು ಅಪಾಯಿಂಟ್ ಮಾಡಿಕೊಟ್ರು.
ಟೀಮಿಂದ. ಸೊ ಅವರು ನನಗೆ ಸ್ಕ್ರಿಪ್ಟ್ ಅಂದರೆ ನಾವು ಶೂಟಿಂಗ್ ಹೋಗ್ತೀವಿ ಅಂತ ಅಂದರೆ ಅದಕ್ಕಿಂತ ಮುಂಚೆನೇ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸೇ ನಾನು ಸ್ಕ್ರಿಪ್ಟ್ ಕೇಳ್ತಿದ್ದೆ, ಸ್ಕ್ರಿಪ್ಟ್ನ ಕೊಡ್ತಾಯಿದ್ರು. ಸ್ಕ್ರಿಪ್ಟ್ ಕೊಟ್ಟ ಮೇಲೆ ಮರಾಠಿ ಟೀಚರ್ ದಿನ ನನ್ನ ಹತ್ರ ಒನ್ ಅವರ್ ಎರಡು ಅವರ್ ನನಗೆ ಅದನ್ನು ಹೇಳ್ಕೊಡ್ತಾಯಿದ್ರು. ಸೊ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸೊ ಆನ್ ಸ್ಪಾಟಲ್ಲಿ ನಮಗೆ ಮರಾಠಿ ಮಾತಾಡೋಕೆ ನಿಜವಾಗ್ಲೂ ತುಂಬ ಆಯ್ತು, ತುಂಬ ಈಸಿ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಟೀಮ್, ಪ್ರೊಡಕ್ಷನ್ ಟೀಮ್ ಬಗ್ಗೆ ನಾನು ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ ಎಲ್ಲೂ ಕ್ವಾಲಿಟಿ ಆಗಿರಲಿ, ಆಮೇಲೆ ನಮ್ಮ ಸಿನಿಮಾಗೆ ಏನು ಬೇಕು ಅದು ಯಾವುದ್ರಲ್ಲೂ ಕೂಡ ಕಾಂಪ್ರಮೈಸ್ ಆಗದೆ ಈ ಒಂದು ಸಿನಿಮಾನ ತುಂಬ ಚೆನ್ನಾಗಿ ತಗೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದರಲ್ಲೂ ಅವ್ರ ಸಪೋರ್ಟ್ ತುಂಬಾ ಇತ್ತು. So thank you so much ಪ್ರೊಡಕ್ಷನ್ನಿಂದ ಎಲ್ರಿಗೂ ಕೂಡ. ಆ್ಯಂಡ್ ನಮ್ಮ ಸಡಗರ ರಾಘವೇಂದ್ರ ಸರ್ ಪ್ರತಿ ಪಾಯಿಂಟಲ್ಲೂ ಕೂಡ, ಅಂದರೆ ನಾವು ನಮ್ದು ಹೆಂಗಿತ್ತು ಅಂದರೆ ನಮ್ಮ ಸಿನಿಮಾ ಟೈಮಲ್ಲಿ ನಮ್ಮ ಮಲ್ಗೋದು ಯಾವಾಗೂ ಎರಡು ಗಂಟೆಗೆ ಮಲಗ್ತಾ ಇದ್ವಿ, ಮತ್ತು ಇಮಿಡಿಯೇಟ್ ನಾಲ್ಕೈದು ಗಂಟೆಗೆ ಎದ್ಬಿಟ್ಟು ಇಮಿಡಿಯೇಟಾಗಿ ಶಾರ್ಟಿಗೆ ಬರ್ತಾ ಇದ್ವಿ. ಯಾರಿಗೂ ನಿದ್ದೆ ಇರ್ತಾ ಇರಲಿಲ್ಲ. ಆ್ಯಂಡ್ ಸರ್ ಅಂತೂ ಸೆಟ್ಟಲ್ಲಿದ್ದಾಗ ಊಟನೇ ಮಾಡ್ತಾ ಇರಲಿಲ್ಲ. ಅವರು ಕ್ಯಾಪ್ಟನ್ ಆಫ್ the ship ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಇಡೀ ಒಂದು ತಂಡ ಎಷ್ಟೇ ಏಳು ಬೀಳು ಇದ್ದರು, ಎಷ್ಟೇ ಕಷ್ಟಗಳು ಎದುರಾದರೂ ಅದು ಯಾವುದನ್ನು ಲೆಕ್ಕಿಸದೆ ಇದು ನನ್ನ ಸಿನಿಮಾ, ನಾನು ಮಾಡಿ ಮುಗಿಸ್ಲೇಬೇಕು ಅಂತ ನಿಂತ್ಕೊಂಡು ಇವತ್ತು ಈ ಸಿನಿಮಾನ ಮುಗಿಸಿದ್ದಾರೆ. So thank you Sadagara Raghavendra sir. And ನಮ್ಮ ಕ್ಯಾಮ್ರಾಮನ್ ಸರ್ ಬಗ್ಗೆ ನಾನು ಹೇಳಲೇಬೇಕು. ಸಿನಿಮಾದಲ್ಲಿ ಎಲ್ಲರೂ ಕೂಡ ತುಂಬ ಮುದ್ದಾಗಿ ತೋರಿಸಿದ್ದಾರೆ. ಆಮೇಲೆ ಆಗಲೇ ಎಲ್ಲರೂ ಹೇಳ್ದಂಗೆ ನಾವು ಸಿನಿಮಾ ಮಾಡಿರೋದು ಯಾವುದು ಕಾಮನ್ ಪ್ಲೇಸಲ್ಲಂತೂ ನಾವು ಖಂಡಿತವಾಗ್ಲೂ ಮಾಡಿಲ್ಲ. ಅಂದರೆ ಯು ಬೆಂಗಳೂರಲ್ಲಿ ನಾವು ತುಂಬ ಪೋರ್ಷನ್ ತುಂಬ ಕಮ್ಮಿ ಮಾಡಿರೋದು, ಅದು ಬಿಟ್ಟರೆ ಎಲ್ಲ ಹೊರಗಡೆನೆ ಮಾಡಿರೋದು ಸಿನಿಮಾ. ಆ ಸಿನಿಮಾ ಮಾಡಿರೋ ಜಾಗ ಎಂಥದ್ದು ಅಂದರೆ ಬೆಟ್ಟ ಗುಡ್ಡ, ತುಂಬ ಸ್ಲೋಪ್ ಇರೋ ಅಂಥ ಜಾಗ, ಕೆಳಗೆ ನೋಡಿದ್ರೆ ಬಿದೋಗೋ ಅಂಥ ಜಾಗ, ಅಲ್ಲಿ ಕೆನೋಪಿ ಹಾಕೋಕ್ಕೂ ಜಾಗ ಇರ್ತಿರ್ಲಿಲ್ಲ, ಆಮೇಲೆ ಲೈಟಿಂಗಿಗೂ ಜಾಗ ಇರ್ತಿರ್ಲಿಲ್ಲ. ಸೊ ಅಂಥ ಒಂದು ರಿಸ್ಕಿ ಜಾಗದಲ್ಲಿ ನಾವು ಈ ಒಂದು ಶೂಟಿಂಗ್ನ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಬಟ್ ಅಂಥ ಟೈಮಲ್ಲೂ ಕೂಡ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಮ್ಮ ಟೆಕ್ನಿಷಿಯನ್ಸ್ಗಳಾಗಿರ್ಬೋದು, ನಮ್ಮ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಿಜವಾಗ್ಲೂ ಅವರೆಲ್ರಿಗೂ ನಾನು thanks ಹೇಳಲೇಬೇಕು. ಯಾಕೆ ನಾವು ಆರ್ಟಿಸ್ಟ್ ಅಂತ ಅಂದರೆ ಹೋಗ್ತೀವಿ, ಮಲಗ್ತೀವಿ, ಎದ್ದು ಬರ್ತೀವಿ, ರೆಡಿ ಆಗ್ತೀವಿ, ಎದ್ದು ಬರ್ತೀವಿ. ಬಟ್ ಟೆಕ್ನಿಷಿಯನ್ಸ್ ಹಂಗಲ್ಲ, ನಮ್ಗೆ ಅಟ್ಲೀಸ್ಟ್ ಒಂದು ಎರಡು ಅವರ್ ಮಲ್ಗಕ್ಕೆ ಸಿಕ್ಕರು. ಈಗ ಫಾರ್ ಎಕ್ಸಾಂಪಲ್ ಎರಡು ಗಂಟೆಗೆ ಶೂಟಿಂಗ್ ಮುಗೀತು ಅಂದರೆ ನಾವು ಹೋಗಿ ಮಲ್ಕೊಂಡು ಬಿಡ್ತೀವಿ. ಬಟ್ ಅವ್ರಿಗೆ ಹಂಗಲ್ಲ, ಅವ್ರು ಪ್ಯಾಕ್ ಮಾಡಿ ಮೇಲಿಂದ ಎಲ್ಲ ಕೆಳಗೆ ತೊಗೊಂಬರೋ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆಗಿರೋದು. ಅಲ್ಲಲ್ಲೇ ಮಲ್ಕೊಂಡು ಒನ್ ಅವರ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಅದನ್ನು ಎಕ್ವಿಪ್ಮೆಂಟ್ಸ್ನೆಲ್ಲ ಬೆಟ್ಟ ಹತ್ಕೊಂಡು ತೊಗೊಂಡು ಹೋಗಬೇಕಾಗಿತ್ತು. ಸೊ ಆ ಒಂದು ಸಂದರ್ಭದಲ್ಲಿ ಮಳೆ ಬರ್ತಾ ಇತ್ತು, ತುಂಬ ಬಿಸಿಲಿರ್ತಾ ಇತ್ತು, ಚಳಿ ಇತ್ತು, ಗಾಳಿ ಇತ್ತು. ಸೊ ಇದೆಲ್ಲವನ್ನು ಯಾವುದನ್ನು ಲೆಕ್ಕಿಸದೆ ನಮ್ಮ ಇಡೀ technical team and art department ನಾನು ನಿಜವಾಗ್ಲೂ ಒಂದು ದೊಡ್ಡ ಚಪ್ಪಾಳೆ ಹೊಡಿಲೇಬೇಕು. ಯಾಕೆ ಅಂತ ಅಂದರೆ ಅವರು ಅಷ್ಟು ಕಷ್ಟಪಟ್ಟು ಯಾವುದನ್ನು ಲೆಕ್ಕಿಸದೆ ಒಂದು ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಹಾಗೂ ನನ್ನ ಆರ್ಟಿಸ್ಟ್ಗಳು, ಕೋ ಆರ್ಟಿಸ್ಟ್ ಕವಿಶ್ ಆಗಿರ್ಬೋದು, Arjun sir, Virat sir and Ashwini and Shivani, ಇನ್ನಷ್ಟು ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ ಈ ಒಂದು ಸಿನಿಮಾದಲ್ಲಿ. ಸೊ ನಾನು ಮರಾಠಿ ಮಾತಾಡುವಾಗ, even I don't know Marathi, I think the Marathi artist had supported me really well. ಮಾತಾಡೋದಕ್ಕೆ ನಂಗೆ ತುಂಬ ಸಹಾಯ ಮಾಡಿದ್ದಾರೆ. ಆಮೇಲೆ ಅವ್ರು ಕನ್ನಡ ಮಾತಾಡೋದನ್ನ ಕೇಳಿ ಅಂದರೆ ನಂಗೆ ತುಂಬ ಖುಷಿಯಾಗಿದೆ ಅಲ್ಲಿ ಅಂದರೆ ಅವ್ರು ಕನ್ನಡನ ತುಂಬ ಚೆನ್ನಾಗಿ ಕಲಿತು ತುಂಬ ಚೆನ್ನಾಗಿ ಕನ್ನಡದಲ್ಲಿ ಮಾತಾಡ್ತಾ ಇದ್ರು. ಅದು ನೋಡಿದಾಗಲೇ ನಂಗೆ ತುಂಬ ಖುಷಿ ಆಗ್ತಾ ಇತ್ತು. ಸೊ thank you ಎಲ್ಲ ನನ್ನ ಕೋ ಆರ್ಟಿಸ್ಟ್ಗೆ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಕ್ಕೆ. And thank you entire team. Teaser release ಆಗಿದೆ, ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಸಿನಿಮಾ ಒಂದು ಸ್ವಲ್ಪ ದಿನಗಳಲ್ಲೇ ಬರ್ತಾ ಇದೆ. ದಯವಿಟ್ಟು ಸಿನಿಮಾ ಎಲ್ಲರೂ ನೋಡಿ ನಮ್ಮ ಇಡೀ ಚಿತ್ರತಂಡಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊ. Thank you sir. ಈಗ ಇಲ್ಲ ಸರ್, ಅವಾಗ ಅಂದರೆ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ, ಬಟ್ ಆವಾಗ ನಾನು ಸ್ಕ್ರಿಪ್ಟನ್ನು ಕಂಪ್ಲೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದೆ.
ಕ್ಯಾರೆಕ್ಟರ್ ಏನಂತ ಮರಾಠಿಲಿ ಹೇಳಿ.
ಮರಾಠಿ ಬರಲ್ಲ ಸರ್, ನಿಜವಾಗ್ಲೂ ಈಗ ಮರಾಠಿ ಬರಲ್ಲ. ಅಂದರೆ ಗ್ಯಾಪ್ ಆಯಿತು, ತುಂಬ ಗ್ಯಾಪ್ ಆಯಿತು. ಅಂದರೆ ಮಾತಾಡೋಕೆ ಯಾರೂ ಸಿಕ್ಕಿಲ್ಲ. ಅದಾದಮೇಲೆ ಸಿನಿಮಾಗೆ ಅಂತ ಎಷ್ಟು ಬೇಕಿತ್ತು ಅಷ್ಟು ನಾನು ಕಲ್ತಿದ್ದೆ ಅಷ್ಟೇ. ಬಟ್ ಈಗ ಮರಾಠಿ ಬರಲ್ಲ. ಬಟ್ ಸಿನಿಮಾದಲ್ಲಿ ಮಾತಾಡಿದ್ದೀನಿ, ಗೊತ್ತಿಲ್ಲ. ಇಲ್ಲ ಸರ್, ತುಂಬ ಗ್ಯಾಪ್ ಆಯಿತು. ನಾವು ಸಿನಿಮಾ ಮುಗಿಸಿ ಹತ್ತತ್ರ ಎಷ್ಟು ತಿಂಗಳಾಗಿರ್ಬೇಕಲ್ಲ, ಒಂದು ಸಿಕ್ಸ್ ಮಂತ್ಸ್ ಮೇಲಾಗಿದೆ. ಹಾಂ, ಸಿಕ್ಸ್ ಮಂತ್ ಮೇಲಾಗಿದೆ ನಾವು ಸಿನಿಮಾ ಮುಗಿಸಿ. ಹಂಗಾಗಿ ನಂಗೆ ಟಚ್ ಇಲ್ಲ, ಆಮೇಲೆ ಎಲ್ಲ ಮರ್ತೋಗ್ಬಿಟ್ಟಿದೆ. Thank you, thank you sir.
ಹೆಸರು ವಿರಾಟ್ ಮಡ್ಕೆ.
ಆ ಓಕೆ, ವಿರಾಟ್ ಮಡ್ಕೆ ಅವರು.
ಎಲ್ಲರಿಗೂ ನಮಸ್ಕಾರ. First of all, thank you so much. This is very overwhelming, and to be part of such a project is also overwhelming. मैं हिंदी में बात करता हूँ तो अच्छा रहेगा. I think ऐसा एक्सपेरिमेंट करने के लिए बहुत करेज लगता है. So first of all, I would like to congratulate and thank say thank you to the producers and the director and Kavish to getting it all together, because uh, जैसे सर बोल रहे थे, beyond language, emotions is what connects us, and I think this film is that experiment which has done it in a very commercial and entertaining way, and uh, that for me was a very big uh, opportunity. So thank you, sir. Uh, Vijay Anna, Deepak Rane sir, he, he found us and got us here. Vijay Anna, who's been supporting the film since the first day, Kothari sir, and all the producers, and especially Kavish for uh, bringing it all together.
Megha, Arjun, Ashwini, Shivani, I mean, all the actors. It was a lovely experience. And uh, it's really overwhelming to be here. And um, I hope uh, this experiments, you know, hits the right chord with both the audiences, Marathi and uh, Kannada. And um, we hope uh, that it entertains everybody alike. So uh, it was a tough, tough journey for everybody, but I think uh, everybody's persistence pulled off, <laughs> and we could uh, manage to speak Kannada, and uh, like all the Kannada actors could speak Marathi really well. And that exchange, that cultural exchange was very, uh, very touching. I, I could uh, say that I fell in love with Karnataka. Karnataka is beautiful. People are beautiful. I love the food here. And um, it was a lovely experience. And I, uh, I hope that uh, this film reaches to a maximum number of people and uh, they enjoy it. And uh, thank you so much for having us. Thanks a lot.
Viraj Madke ಅವರಿಗೆ.
Uh, <laughs> don't laugh. She always smiles when I speak Kannada, but she encourages also. So thank you, Megha. Uh, I would like to thank you all, all the ladies and gentlemen, all guests here, producers and member of the press. ನನಗೆ ಕನ್ನಡ ಸ್- ಅರ್ಥ ಆಗಿತ್ತಾ, ಸ್ವಲ್ಪ ಸ್ವಲ್ಪ ಮಾತಾಡೋಕ್ಕೆ ಬರುತ್ತೆ. So please allow me to speak in English. With your permission, I can talk in English. So I would like to uh, thank the production, Deepak Rane Films and Indian Film Factory, Kavi Shetty, for uh, bringing me into this film and believing me that I can play this character in the film in both the languages. So uh, basically, I stay in Bangalore and I work here. So always, I mean, like, with, though I am a Maharashtrian, uh, I, I mean, like, Kannadigas and Karnataka people had always welcomed us uh, from heart. And I hope in this film also, uh, you will accept all of us, I mean, like all Marathi artists in our uh, Kannada industry. So thank you so much. So I would like to talk about my character. So I'm playing very interesting character where actually I am playing a journey of my character. So uh, I don't know whether I can speak, but uh, I, I think you will see uh, in the film and you might have seen in the teaser. Um, I would not say this as a uh, uh, like Operation London Cafe team. I would want to say it as a family because uh, in entire three years, uh, the team has become family. So yeah, I'm thank you, thank you, sir, Deepak Rane sir, and entire producers uh, to believing in me and trusting me. So thank you so much.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನನ್ನ ಪ್ರೊಡ್ಯೂಸರ್ಸ್ಗೆ ನಾನು thank you ಹೇಳ್ಬೇಕು. ಯಾಕಂದರೆ ಒಂದು ತುಳು ಸಿನಿಮಾದಲ್ಲಿ ಒಂದು ಚಿಕ್ಕ ಆ, ಕಲಾವಿದ ನಾನು. ಸೊ ಅವನನ್ನು ಕರ್ಕೊಂಡು ಬಂದು ಇಂಥ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮಲ್ಲಿ ಕೆಲಸ ಕೊಟ್ಟಿದ್ದಕ್ಕೆ thank you so much sir. And very importantly my darling Kavi Shetty. Darling ಅಂತ ಕರೆದಾಗ ಸ್ವಲ್ಪ ಮಿಸ್ಗೆ ಏನಾದರೂ ಮಾಡ್ಕೊಬೇಡಿ, ನಾನು ಹಾಗೆ ಮಾತಾಡೋದು. So my darling, you are looking fabulous on screen. ತುಂಬ ಸಕ್ಕದಾಗಿ ಕಾಣ್ತಾ ಇದ್ದಾರೆ. And hats off to Raghu sir. Raghu sir ಬಗ್ಗೆ ತುಂಬ ಇವಾಗ ಹೇಳಿದ್ವಿ, he's a very good technician, we all know that. ಅದರ ಜೊತೆ ಅವರು ಒಂದು ಒಳ್ಳೆ ಕಲಾವಿದ ಕೂಡ. ಯಾಕಂದರೆ ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ, because ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಸೀನ್ ಮಾಡಬೇಕಾದ್ರೂ ಆ ಮಾಡ್ಯುಲೇಷನ್ ಜೊತೆ ಅವ್ರು ಫಸ್ಟ್ ನಮಗೆ ಆ್ಯಕ್ಟ್ ಮಾಡಿ ತೋರಿಸ್ತಾ ಇದ್ರು. ಸೊ it was pleasure, ನಿಮ್ಮ ಜೊತೆ ಕೆಲಸ ಮಾಡೋದೊಂದು ಪ್ಲೆಷರ್ ಆಗಿತ್ತು sir. So thank you so much. And ನನ್ನ ಕ್ಯಾರೆಕ್ಟರ್ ಹೇಳ್ಬೇಕಾ ಸರ್? ಹೊಡಿತೀರಾ ಆಮೇಲೆ? ಇಲ್ಲ, ಕಮ್ಮಿ ನೋಡಿ ಸರ್. ತುಳು ಬಾದನ ಕೂಡ ಖುಷಿ ಆಂಡ್ ಬಂತ. It is a strict officer ಅಷ್ಟೇ ಹೇಳ್ತೀನಿ ನಾನು, ಯಾಕಂದರೆ ತುಂಬ ಹೇಳಕ್ಕೆ ಹೋಗಲ್ಲ. ಯಾಕಂದರೆ ಸರೇ ಬಿಟ್ಕೊಟ್ಟಿಲ್ಲ, ನಾನು ಕೊಟ್ಟರೆ ಮತ್ತೆ ಪ್ರೊಡ್ಯೂಸರು ನನ್ನನ್ನು ನೋಡ್ತಾ ಇದ್ದಾರೆ ಆವಾಗಿಂದ. ಸೊ ಜಾಸ್ತಿ ಹೇಳಲ್ಲ. ಸೊ ವಂಡರ್ಫುಲ್ ಕ್ಯಾರೆಕ್ಟರ್ ನಂಗೆ ಕೊಟ್ಟಿದ್ದಾರೆ sir. So thank you so much. And Meghaji, I saw your song. I don't know if everybody else has seen, but song sir ತೋರಿಸಿದ್ದಾರೆ ನನಗೆ. So at that point I felt you are possessed with what performance you have given there in that song. It was amazing. So it's a pleasure working with you too, and uh, Viraji and Ashwini ma'am, everybody. Uh, ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಸೊ ಒನ್ಸ್ ಅಗೇನ್ ಇಡೀ ಟೀಮ್ಗೆ ನಾನು thank you ಹೇಳ್ತೀನಿ, ನನ್ನಂತ ಒಂದು ಚಿಕ್ಕ ಕಲಾವಿದನಿಗೆ ಒಂದು ಒಳ್ಳೆಯ ಪಾತ್ರ ಕೊಟ್ಟಿದ್ದಕ್ಕೆ. So thank you so much, thank you.